ಧನಲಕ್ಷ್ಮಿ ಪೂಜಾರಿ ತಂದೆ ನಾರಾಯಣ ಪೂಜಾರಿ ಇವರು ಢಾಕಾದಲ್ಲಿ ನಡೆದಂಥ ವಿಶ್ವ ಚಾಂಪಿಯನ್ ಎರಡನೇ ಮಹಿಳಾ ವಿಶ್ವಕಪ್ ಕಬಡ್ಡಿಯಲ್ಲಿ ಭಾರತವನ್ನು ಪ್ರದರ್ಶಿಸಿ ಚಿನ್ನದ ಪದಕವನ್ನು ಪಡೆದಿರುತ್ತಾರೆ ಅವರು ಇವತ್ತು ವಿಧಾನಸಭೆಯ ಕಲಾಪಗಳನ್ನು ವೀಕ್ಷಿಸಲಿಕ್ಕೆ ಇಲ್ಲಿ ಬಂದಿದ್ದಾರೆ ಅವರಿಗೆ ನೀವು ಕೂಡ ಅಭಿನಂದನೆಗಳನ್ನು ಹೇಳಿದ್ದೀರಿ ನಾನು ಕೂಡ ಅಭಿನಂದನೆಗಳನ್ನು ಹೇಳೋದ್ರ ಜೊತೆಗೆ ಅವರನ್ನು ಸ್ವಾಗತ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಅವ್ರ ಜೊತೆಯಲ್ಲಿ ಶ್ರೀಮತಿ ತೇಜಸ್ವಿನಿ ಬಾಯ್ ಅವರು ಕೂಡ ತರಬೇತಾರರು ಅಂತಾರಾಷ್ಟ್ರೀಯ ತರಬೇತಾರರು ಅವರು ಕೂಡ ಬಂದಿದ್ದಾರೆ ಅವರಿಗೆ ಏಕಲವ್ಯ ಪ್ರಶಸ್ತಿ ರಾಜೇಶ್ವ ಪ್ರಶಸ್ತಿ ಹಾಗೂ ಕೆಂಪೇಗೌಡ ಪ್ರಶಸ್ತಿ ಅರ್ಜುನ ಪ್ರಶಸ್ತಿ ಹೀಗೆ ಅನೇಕ ಪ್ರಶಸ್ತಿಗಳು ಅವರಿಗೆ ಸಂದಿದ್ದಾವೆ ಅವರ ತರಬೇತಿನಲ್ಲಿ ಇವರೆಲ್ಲರೂ ಕೂಡ ಪೂಜಾರಿ ಕೂಡ ತರಬೇತಿಯನ್ನು ಪಡೆದಿರ್ತಕ್ಕಂಥದ್ದು ಅಂಥವ್ರು ಇವತ್ತು ಕಲಾಪಗಳನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ ಅವರಿಗೂ ಕೂಡ ಅಭಿನಂದನೆ ಮತ್ತು ಸ್ವಾಗತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಈಗಾಗಲೇ ಐದು ಲಕ್ಷ ಘೋಷಣೆ ಮಾಡಿದ್ದೀರ ಈಗಾಗಲೇ ಸರ್ಕಾರದಿಂದ ಐದು ಲಕ್ಷ ರೂಪಾಯಿಗಳನ್ನು ಬಹುಮಾನವಾಗಿ ಅವರಿಗೆ ಅವರಿಗೆ ಪ್ರಶಸ್ತಿ ವಿಜೇತರಿಗೆ ಕೊಡಲಿಕ್ಕೆ ಸನ್ಮಾನ ಈಗಾಗಲೇ ಕೊಟ್ಟಿದೆ ಕೊಟ್ಟಿದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಸದನಕ್ಕೆ ತರಕ್ಕೆ ಬಯಸಿ 5 ಲಕ್ಷ ಅಲ್ಲ ಮುಖ್ಯಮಂತ್ರಿಗಳೇ ದಯವಿಟ್ಟು ಐದು ಲಕ್ಷ ಅಲ್ಲ ಒಂದು ಕನೆಕ್ಟ್ ಒಂದು ಐವತ್ತು ಲಕ್ಷ ಆದ್ರೂ ಕೊಡಬೇಕು ಅಂತ ಹೇಳಿ ಆಯ್ತು ಅಲ್ಲಿ ಶುಭ ಕಬಡಿ ಪ್ರಾಕ್ಟಿಸ್ ಮಾಡಿ ಅಲ್ಲ ಅಲ್ಲ ದಯವಿಟ್ಟು ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ನಿರ್ದೇಶವಾಡಂತ ಬೇಡಿಕೆ ಮುಖ್ಯಮಂತ್ರಿಗಳಿಗೆ ವಿಶೇಷವಾಡಂತ ಬೇಡಿಕೆ ಸರ್ ಮಾನ್ಯ ಅಧ್ಯಕ್ಷೆ ಧನಲಕ್ಷ್ಮಿ ಪೂಜಾರಿ ಇವತ್ತೇನು ಪ್ರಶಸ್ತಿ ವಿಜೇತೆ ಕಬಡ್ಡಿಯಲ್ಲಿ ಬಂದಿದ್ದಾರೆ ನನ್ನ ಕ್ಷೇತ್ರದವರು ನನ್ನ ಕ್ಷೇತ್ರದ ಮಿಯಾರು ಗ್ರಾಮದವರು ವಿಶೇಷವಾಗಿ ಆಳ್ವಾಸ್ ವಿದ್ಯಾಸಂಸ್ಥೆಯಲ್ಲಿ ಕಳೆದ ಐದು ವರ್ಷಗಳಿಂದ ತರಬೇತಿಯನ್ನು ಪಡೆದು ಇವತ್ತು ಕಬಡ್ಡಿಯಲ್ಲಿ ಕರ್ನಾಟಕಕ್ಕೆ ಒಂದು ದೊಡ್ಡ ಕೀರ್ತಿಯನ್ನು ತಂದಿದ್ದಾರೆ ನಿಮ್ಮ ಮೂಲಕ ಸದನ ಇವತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ ಸರ್ಕಾರ ಅದಕ್ಕೆ ಗೌರವವನ್ನು ಕೂಡ ಕೊಟ್ಟಿದೆ ಕಬಡ್ಡಿ ಇವತ್ತು ಭಾಳ ಜನಪ್ರಿಯ ಇರೋದು ನಾವು ಗಮನಿಸಿದ್ದೇವೆ ನಿಮ್ಗೆ ಗೊತ್ತಿದೆ ಹಿಂದೆ ಭಾರತದ ಮಹಿಳಾ ಕಬಡ್ಡಿಯ ಕ್ಯಾಪ್ಟನ್ ಆಗಿ ಕಾರ್ಕಳದ ಮಮತಾ ಪೂಜಾರಿಯು ಕೂಡ ಪ್ರತಿನಿಧಿಸಿದ್ದು ಕೂಡ ನಮ್ಗೆ ನೆನಪಿದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯುವಕರು ಮಹಿಳೆಯರು ಕಬಡ್ಡಿಗೆ ಬರ್ತಾ ಇರುವಂಥ ಈ ಸಂದರ್ಭದಲ್ಲಿ ಸರ್ಕಾರ ಈ ರೀತಿ ರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಸಾಧನೆಯನ್ನು ಮಾಡಿದ್ದಾರೆ ಅವರಿಗೊಂದು ಸರ್ಕಾರಿ ಉದ್ಯೋಗವನ್ನು ಕೊಡುವಂಥದ್ದು ಭಾಳ ಅಗತ್ಯ ಇದೆ ನಮ್ಮಲ್ಲಿ ಎರಡು ಪರ್ಸೆಂಟ್ ಮೀಸಲಾತಿಯನ್ನು ಕೂಡ ಕ್ರೀಡಾಲ್ ಇಟ್ಟಿದ್ದಾರೆ ದಯಮಾಡಿ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಿ ಈ ರೀತಿಯಾದಂಥ ಪ್ರತಿಭೆಗಳನ್ನು ಗುರುತಿಸುವಂಥದ್ದು ಭಾಳ ಅಗತ್ಯ ಇದೆ ಆ ಕ್ರಮವನ್ನ ತಗೊಳ್ಬೇಕು ಅಂತ ಹೇಳಿ ನಾನ್ ಅವ್ರಿಗೆ ಅಭಿನಂದಿಸಿ ಇವತ್ತು ನಿಮ್ಮ ಮೂಲಕ ವಿನಂತಿ ಏನ್ ಮಾಡ್ತೇನೆ ಅದೇ ರೀತಿ ಅವರಿಗೆ ತರಬೇತಿಯನ್ನ ಕೊಟ್ಟಂತ ತರಬೇತಿದಾರರಿಗೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಸಭಾತ್ ಎಕ್ಸ್ ರೇಷ್ ಸಭಾತ್ ಎಕ್ಸ್ ಈಗ ಅವ್ರು ವಿನ್ ಆಗಿದ್ದು ವರ್ಲ್ಡ್ ಕಪ್ ಬಾಂಗ್ಲಾದೇಶ್ ನಡೆದಲಿ ಗೋಲ್ಡ್ ಮ್ಯಾನ್ ತೆಗೆ ಇದ್ದ ಮಾತನಾಡ್ತಾರೆ ಈಗ ಅದೇ ಬೇರೆ ಬೇರೆ ಸ್ಪೋರ್ಟ್ಸ್ ಆದ್ರೆ ಬೇರೆ ಕ್ರಿಕೆಟ್ ಆದ್ರೆ ಜಾಸ್ತಿ ಹಣವನ್ನ ಕೊಡ್ತೇವೆ

ಯಾರಿಗೆಲ್ಲ ಚರ್ಚೆ ಮಾಡಿ ಭಾಗವಹಿಸಲಿಕ್ಕೆ ನಿಮ್ಗೆಲ್ಲರಿಗೂ ಕೂಡ ಅವಕಾಶ ಸಿಗ್ತದೆ ದಯವಿಟ್ಟು ರೈಟಿಂಗ್ ಅಲ್ಲಿ ಕೊಡಿ ಈ ಕಡೆ ಎರಡು ಕಡೆ ಕೂಡ ಯಾರಿಗೆ ಬೇಕು ಬರ್ತಾ ಚೀಟಿ ಕಲಿಸಿ ನೀವು ಚೀಟಿ ಕಲಿಸಿ ಲಾಸ್ಟ್ ಮೀಟಿಂಗ್ ಒಂದು ನ್ಯೂಟನ್ಗೆ ಸಡನ್ ಐಡಿಯಾ ಬಂದಾಗ ನಾನು ಕೈ ಎತ್ತಿದ್ದ ಆಗೋದಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ